ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ. ಆ ಬಡ್ಜೆಟ್, ಹದಿನಾರನೇ ಬಡ್ಜೆಟ್ ಒಂದು ಐತಿಹಾಸಿಕವಾದಂಥ ಬಡ್ಜೆಟ್, ಜನಪರವಾದಂಥ ಬಡ್ಜೆಟ್, ಲಕ್ಷಾಂತರ ಕುಟುಂಬಗಳಿಗೆ ಒಂದು ಬೆಳಕು ಚೆಲ್ತಕ್ಕಂಥ ಬಡ್ಜೆಟ್, ಬಡತನ ನಿವಾರಣಾ ಬಡ್ಜೆಟ್. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ರಿಗೂ ಎಲ್ಲರನ್ನೂ ಒಳಗೊಂಡಂತೆ ಒಂದು ಉತ್ತಮವಾದಂಥ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಅವರ ಅದನ್ನು ಮಂಡಿಸಿರೋದನ್ನ ಇವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅವರ ಅನುಭವದಲ್ಲಿ ಬಡ್ಜೆಟ್ ಅನ್ನ ಮಂಡಿಸಿದಾರಲ್ಲ, ಅದು ಇವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ತೆಗೆದುಕೊಂಡಿದ್ದಾರೆ. ರಾಜ್ಯದ ಅಭಿವೃದ್ಧಿ ಆಗಬೇಕು ಅಂದಾಗ ಇದೆಲ್ಲ ಅನಿವಾರ್ಯ. ಸಿದ್ದರಾಮಯ್ಯನವರು ಒಬ್ಬರೇ ಸಾಲ ಮಾಡಿಲ್ಲ, ಹಿಂದಿನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಮುಂದೆ ಬರೋ ಮುಖ್ಯಮಂತ್ರಿಗಳು ಮಾಡ್ತಾರೆ, ಕಾಲಾನ್ ಕಾಲಕ್ಕೆ ಅದನ್ನು ತೀರಿಸ್ತಾರೆ. ಒಟ್ಟಾರೆ ರಾಜ್ಯದ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ಸಿದ್ದರಾಮಯ್ಯನವರು ತಮ್ಮ ಅನುಭವಪೂರ್ವಕವಾದಂತಹ ಬಡ್ಜೆಟ್ ಅನ್ನ ಮಂಡಿಸಿದ್ದಾರೆ. ಹಲಾಲ್ ಬಡ್ಜೆಟ್ ಅಂತ ಹೇಳ್ತಕ್ಕಂಥದ್ದು ಅವರ ಒಂದು ಒಂದು ಕೆಟ್ಟ ಮನಸ್ಥಿತಿಯನ್ನ ತೋರಿಸ್ತದೆ. ಏನು ಹಲಾಲ್ ಬಡ್ಜೆಟ್? ರಾಜ್ಯದಲ್ಲಿ ಬದುಕು ಮಾಡ್ತಕ್ಕಂಥ ಎಲ್ಲರನ್ನೂ ಒಳಗೊಂಡಂತ ಬಡ್ಜೆಟ್ ಹೊರತು ಇದು ಹಲಾಲ್ ಬಡ್ಜೆಟ್ ಹೆಂಗಾಗುತ್ತೆ? ಇದೆಲ್ಲ ಸುಳ್ಳು. ದಲಿತರ ಪರವಾದಂತ ಬಡ್ಜೆಟ್ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗದಂತ ಬಡ್ಜೆಟ್ ಕೊಟ್ಟಿದ್ದಾರೆ, ಕಾರ್ಮಿಕರ ಪರವಾದಂತ ಬಡ್ಜೆಟ್ ಕೊಟ್ಟಿದ್ದಾರೆ. ಎಲ್ಲ ಸರ್ವರ ಏಳಿಗೆ ಅಂತ ಕೂಡಿದಂತ ಬಡ್ಜೆಟ್ ಹೊರತು ಇವೆಲ್ಲ ರಾಜಕೀಯ ಟೀಕೆಗಳನ್ನ ನಿಲ್ಲಿಸ್ಬಿಡ್ಬೇಕು. ಆದಂತ ನಿರೀಕ್ಷಣೆಗೂ ಮೀರಿದಂತ ಬಡ್ಜೆಟ್ ಅನ್ನ ಕೊಟ್ಟಿದ್ದಾರೆ.